ನಮಸ್ತೆ ಫ್ರೆಂಡ್ಸ್, Vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಟೈಲರಿಂಗ್ ನ ಹೇಗೆ ಕಲಿಬೇಕು, ಓಕೆನಾ? ಸೊ ಇದ್ರ ಬಗ್ಗೆ ಡೀಟೇಲ್ ನ ಹೇಳ್ತಾ ಇದ್ದೀನಿ. ಹಾಗೆ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ ಏನಿದೆ ನೆಕ್ಸ್ಟ್ ಬ್ಯಾಚ್, ಸೊ ಅದ್ರ ಬಗ್ಗೆನೂ ಹೇಳ್ತಾ ಇದ್ದೀನಿ. ನನ್ನ ಫಾಲೋವರ್ಸ್ಗೆ ಒಂದಷ್ಟು ಕಮೆಂಟ್ಸ್ ಬರುತ್ತೆ, ಮತ್ತೆ ನನ್ಗೊಂದಷ್ಟು ಕಾಲ್ಸ್ ಬರುತ್ತೆ. ಸೊ ನನ್ಗೆ ಹೀಗೆ ಹೇಳ್ಕೊಡಿ, ನನ್ಗೆ ಹೀಗೆ ಹೇಳ್ಕೊಡಿ ಅಂತೇಳಿ. ಸೊ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ಫಸ್ಟ್ ಕ್ವೆಶನ್ ಬಂದು ಟೈಲರಿಂಗ್ ನ ಹೇಗೆ ಕಲಿಬೇಕು, ಓಕೆನಾ? ನಾನು ಬೇಸಿಕ್ ಇಂದ ಶುರು ಮಾಡಿದ್ದೀನಿ. ನಾನು ಏನ್ ಹೇಳ್ಕೊಡ್ತಾ ಇದ್ದೀನಿ, ಫಸ್ಟ್ ನಾನು ಶುರು ಮಾಡಿದ್ದೆ ಬೇಸಿಕ್. ಸೊ ಬೇಸಿಕ್ ಲೆವೆಲ್ ಅಂತ ಅಂದ್ರೆ ಏನು ಬರ್ದಿಲ್ದಿರೋರು ಅಥವಾ ಅವ್ರು ಮಾಡ್ತಾ ಇರೋ ಕೆಲಸದಲ್ಲಿ ಕ್ಲಾರಿಟಿ ಇಲ್ದಿರೋರು, ಅವ್ರು ಏನ್ ಕಲ್ತಿದ್ದಾರೆ ಅದ್ರಲ್ಲಿ ಕಾನ್ಫಿಡೆನ್ಸ್ ಇಲ್ದಿರೋರು, ಅರ್ಧಂಬರ್ಧ ಕಲ್ತು ಬಿಟ್ಟಿರೋರು. ನಾನು ಬ್ಲೌಸ್ ಹೊಲಿತೀನಿ ಬಟ್ ಪ್ರಾಬ್ಲಮ್ಸ್ ಇದೆ, ರಿಂಕಲ್ಸ್ ಪ್ರಾಬ್ಲಮ್ ಇದೆ, ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಇದೆ, ಬ್ಲೌಸ್ ಮೆಷರ್ಮೆಂಟ್ ತಗೊಳಕ್ ಬರಲ್ಲ, ಯಾವ ಡೀಪಿಗೆ ಎಷ್ಟು ನೆಕ್ ಡೀಪ್ ನೆಕ್ ಬಿಡ್ತು ಇಟ್ಕೊಳಕ್ ಬರಲ್ಲ. ಸೊ ಇದೆಲ್ಲ ಬೇಸಿಕ್ ನಾಲೆಡ್ಜ್ ಏನಿದೆ ಇದು ಇಲ್ದಿರೋರಿಗೆ ಈ ಬೇಸಿಕ್ ಅಂದ್ರೆ ಇದರಲ್ಲಿ ನಾನು ಶುರು ಮಾಡ್ತಾ ಇರೋದು ಬೇಸಿಕಲಿ ಸ್ಟಾರ್ಟಿಂಗ್ ಇಂದ. ಸೊ ಮಷಿನ್ ಇನ್ಫಾರ್ಮೇಶನ್ ಇಂದ, ಮಷಿನ್ ಪ್ರಾಕ್ಟೀಸ್ ಹೇಗ್ ಮಾಡೋದು ಅನ್ನೋದ್ರಿಂದ ಕಂಪ್ಲೀಟ್ ಆಗಿ ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. ಸೊ ಫಸ್ಟು ನನ್ನ ಬೇಸಿಕ್ ಏನ್ ಕ್ಲಾಸ್ ಇದೆ ಅದನ್ನ ಸೈಡಲ್ಲಿ ಇಡೋಣ. ಫಸ್ಟು ನೀವು ನನ್ನ ಹತ್ರ ಅಲ್ಲ, ನೀವು ಎಲ್ಲೇ ಹೋಗಿ ಕಲೀರಿ, ನೀವು ಯಾರ ಹತ್ರನಾದ್ರೂ ಕಲೀರಿ, ಟೈಲರಿಂಗ್ ನ ಹೇಗ್ ಕಲಿಬೇಕು ಅಲ್ವಾ? ಸೊ ಫಸ್ಟ್ ಅಂತೂ ನಾನ್ ಹೇಳೋದು, ಕೆಲವರು ಏನ್ ಮಾಡ್ತಾರೆ, ಹೋಗಿದ ತಕ್ಷಣ ನನ್ನ ಹತ್ರ ಅಲ್ಲ, ನನ್ನನ್ನು ಬಿಡಿ, ನನ್ನ ಹತ್ರ ಆಫ್ಲೈನ್ ಆಗ್ಲಿ ಆನ್ಲೈನ್ ಆಗ್ಲಿ ನಾನು ಆ ಥರ ಮಾಡಲ್ಲ, ಬೇರೆಯವ್ರಿಗೆ ಎಲ್ಲಾದ್ರೂ ಹೋಗ್ಲಿ. ಕೆಲವ್ರಿಗೆ, ನಾನು ಎಲ್ಲರಿಗೂ ಸೇರ್ಸಿ ಹೇಳ್ತಾ ಇಲ್ಲ, ಕೆಲವ್ರಿಗೆ ನಾನು ಇದನ್ನ ಮೆನ್ಷನ್ ಮಾಡಿ ಹೇಳ್ತಾ ಇರೋದು. ಫಸ್ಟ್ ಹೋಗಿದ ತಕ್ಷಣ ಒಂದು ವೇಸ್ಟ್ ಬಟ್ಟೆ ಕೊಡ್ತಾರೆ, ಆ ವೇಸ್ಟ್ ಬಟ್ಟೆನಲ್ಲಿ ಒಂದಷ್ಟು ಸ್ಟಿಚ್ ಹಾಕಿಸ್ತಾರೆ. ಅದಾಗಿದ ತಕ್ಷಣ ನೆಕ್ಸ್ಟ್ ಡೇನೆ ಬ್ಲೌಸ್ ನ ಕೊಡ್ತಾರೆ. ಸೊ ಏನು ಬರ್ದಿಲ್ದಿರೋರ್ಗೆ ಈ ಕೆಲಸ ಮಾಡ್ತಾರೆ ಕೆಲವು ಕಡೆ ಹೇಳ್ಕೊಡೋ ಜಾಗಗಳಲ್ಲಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಆ ರೀತಿ ಕಲ್ತ್ಕೊಳ್ಳೋದು ತಪ್ಪು, ರಾಂಗ್ ವೇ. ಸೊ ಇವಾಗೆಲ್ಲ ಏನ್ ಕಮೆಂಟ್ ಹಾಕ್ತಾ ಇದ್ದೀರಾ ಕಮೆಂಟ್ ಬಾಕ್ಸ್ ಅಲ್ಲಿ, ಮೇಡಮ್ ನಾನು ಅವ್ರ ಹತ್ರ ಹೋಗಿದ್ದೆ, ನಾನು ಇವ್ರ ಹತ್ರ ಹೋಗಿದ್ದೆ, ನಾನು ಅಲ್ಲ ಆನ್ಲೈನ್ ಕ್ಲಾಸ್ ತಗೊಂಡಿದ್ದೆ, ನಾನು ಇಲ್ಲ ಆನ್ಲೈನ್ ಕ್ಲಾಸ್ ತಗೊಂಡಿದ್ದೆ, ಬರೀ ದುಡ್ಡು ಕಟ್ ವೇಸ್ಟ್ ಮಾಡ್ಕೊಂಡಿದೀನಿ, ನನಗೆ ಯಾವ್ದು ಕಾನ್ಫಿಡೆನ್ಸ್ ಲೆವೆಲ್ ಇಲ್ಲ, ನನಗೆ ಮಾಡಕ್ ಬರಲ್ಲ, ಸ್ಟಿಚ್ ಮಾಡ್ತೀನಿ, ನಾರ್ಮಲ್ ಬ್ಲೌಸ್ ಏನಿದೆ ಸ್ಟಿಚ್ ಮಾಡ್ತೀನಿ, ಆದ್ರೆ ನನಗೆ ರಿಂಕಲ್ಸ್ ಪ್ರಾಬ್ಲಮ್ ಇದೆ, ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಇದೆ, ಕಸ್ಟಮರ್ಸು ಬೈಯೋಕ್ ಶುರು ಮಾಡಿದ್ದಾರೆ, ನಾನು ಸ್ಟಿಚ್ ಮಾಡೋದನ್ನೇ ಬಿಟ್ಬಿಡ್ಬೇಕು ಅನ್ಕೊಂಡಿದೀನಿ, ತುಂಬಾನೇ ಬೇಜಾರಾಗ್ಬಿಟ್ಟಿದೆ ಟೈಲರಿಂಗ್ ಕೆಲಸದಲ್ಲಿ. ಸೊ ಇದೆಲ್ಲ ನಿಮ್ಗೆ ರೀಸನ್ಸ್ ಬರೋದಕ್ಕೆ ಕಾರಣ, ಮೇನ್ ರೀಸನ್, ನೀವು ಏನ್ ಟೈಲರಿಂಗ್ ಕಲಿಯಕ್ ಹೊರಟಿದ್ದೀರಾ ಅದು ದಾರಿ ಸರಿ ಇಲ್ಲ, ವೇ ನೀವೇನ್ ಆರಿಸ್ಕೊಂಡಿದ್ದೀರಾ ದಾರಿ ಸರಿ ಇಲ್ಲ. ಈವನ್ ನನಗೂ ಅಷ್ಟೇ, ನಾನು ಬೇಸಿಕ್ ಶುರು ಮಾಡ್ತಾ ಇದ್ದೀನಿ. ಸೊ ಬೇಸಿಕ್ ಇಷ್ಟೆಲ್ಲ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿ ನಾನು ಸುಮಾರಷ್ಟು ವಿಡಿಯೋ ಹಾಕಿದ್ದೀನಿ, ಬ್ಯಾಚ್ ವೈಸ್ ವಿಡಿಯೋಸ್ ಹಾಕಿದ್ದೀನಿ. ಸೊ ಆವಾಗ ಕೆಲವರು, ಎಲ್ಲರೂ ಅಲ್ಲ, 100%ಗೆ ಒಂದು 10% ಅಷ್ಟು ಜನ, ಮೇಡಮ್ ನನಗೆ ಲೈನಿಂಗ್ ಬ್ಲೌಸ್ ಮತ್ತೆ ನಾರ್ಮಲ್ ಬ್ಲೌಸ್ ಹೇಳ್ಕೊಡಕ್ ಎಷ್ಟಾಗುತ್ತೆ, ನನ್ಗೆ ಅವೆರಡು ಕಲ್ತ್ರೆ ಸಾಕು, ನನಗೆ ಬೇರೆ ಎಲ್ಲ ಏನು ಬೇಡ, ನನ್ಗೆ ಅವೆರಡು ಕಲ್ತ್ಕೊಂಡ್ಬಿಟ್ರೆ ಸಾಕು ನನಗೆ. ಸೊ ಈ ರೀತಿ ಕ್ವೆಶನ್ಸ್ ಬರುತ್ತೆ.
ಸೊ ಅವಾಗೆಲ್ಲ ನಾನು ಅವ್ರಿಗೆ ಆನ್ಸರ್ ಕೊಡೋದೆ, ಆ ರೀತಿ ಯಾವುದು ನಾನು ಕ್ಲಾಸಸ್ ಮಾಡಲ್ಲ, ನನ್ನ ಹತ್ರ ಇಲ್ವೂ ಇಲ್ಲ, ನಾನು ಆ ಥರ ಕ್ಲಾಸ್ ಮಾಡೋದು ಇಲ್ಲ. ಏನಕ್ಕಂದ್ರೆ ನಾನೊಬ್ಳು ಟೈಲರ್ ಆಗಿ ನನ್ನ ಸ್ಟೂಡೆಂಟ್ಸ್ಗೆ ಹೇಗೆ ಕಲಿಸ್ಕೊಡ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ಒಂದು ದಾರಿ ಇದೆ. ಸೊ ಈ ಅರ್ಧಂಬರ್ಧ ಏನ್ ಬಿಟ್ಟು ಟೈಲರಿಂಗ್ ಕಲ್ತು ಬಿಟ್ಟಿದ್ದಾರೆ, ಇವರಿಗೆಲ್ಲ ಮಾಡ್ಕೊಂಡಿರೋ ಪ್ರಾಬ್ಲಮ್ಸೇ ಈ ಥರದ ಪ್ರಾಬ್ಲಮ್ಸು. ಏನದು, ಹೋಗಿದ ತಕ್ಷಣ ಬ್ಲೌಸ್ ಕಟಿಂಗ್ ಮಾಡಿ ಸ್ಟಿಚಿಂಗ್ ಕೊಟ್ಬಿಡಿ, ನಾನು ಹೊಲ್ದ್ಬಿಡ್ತೀನಿ, ಸೊ ಅಷ್ಟೇ ನಾನು ಟೈಲರ್ ಆಗೋದೆ ಅನ್ನೋ ಫೀಲ್ನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಈವನ್ ಈಗಲೂ ಕೆಲವರು ಕಲಿಬೇಕು ಅಂತಿರೋರು, ಮೇಡಮ್ ನಾನು ಅರ್ಜೆಂಟ್ ಅರ್ಜೆಂಟ್ ಆಗಿ ಬೇಗ ಬೇಗ ಕಲ್ತ್ಬಿಡ್ಬೇಕು, ನನಗೆ ಬೇಗ ಬೇಗ ಕ್ಲಾಸ್ ಕೊಟ್ಬಿಡಿ, ನನ್ಗೊಂದು ಬ್ಲೌಸ್ ಕಲ್ತ್ಬಿಟ್ರೆ ಸಾಕು, ನಾನು ಟೈಲರಿಂಗ್ ಶಾಪ್ ಹಾಕೊಂಡ್ಬಿಡ್ತೀನಿ. ಸೊ ಟೈಲರಿಂಗ್ ಶಾಪಲ್ಲಿ ಹಾಕಿ ಇವರು 1000 ರೂಪಾಯಿ ದುಡ್ಡು ಬಿಡ್ತಾರೆ. ಸೊ ಈ ತರ ಎಲ್ಲ ಮೆಂಟಲ್ ಅಲ್ಲಿ ಇಟ್ಕೊಂಡಿದ್ದಾರೆ, ಮೆಂಟಲಿ ರೆಡಿ ಆಗ್ಬಿಟ್ಟಿದ್ದಾರೆ. ಅಂದ್ರೆ ನಾವ್ ಅನ್ಕೊಂಡಂಗ ಆಗಲ್ಲ, ದೊಡ್ಡವರೇ ಹೇಳಿದ್ರಲ್ಲ, ಅನ್ಕೊಂಡಿದ್ದು ಒಂದು ಆಗಿದ್ದು ಇನ್ನೊಂದು ಅಂತ. ಸೊ ಆ ರೀತಿ ಯಾರ್ಯಾರೆಲ್ಲ ಶಾರ್ಟ್ ಕಟ್, ಟೈಲರಿಂಗ್ ಅಂತ ಅಲ್ಲ, ನೀವ್ ಯಾವುದೇ ಕೆಲಸ ಆಗ್ಲಿ, ಯಾರ್ಯಾರೆಲ್ಲ ಶಾರ್ಟ್ ಕಟ್ ಹುಡುಕ್ತಾರೆ, ಯಾರ್ಯಾರೆಲ್ಲ ಬೇಗ ಬೇಗ ಆಗ್ಬಿಡ್ಬೇಕು, ಯಾರೆಲ್ಲ ನನಗೆ ಕಡಿಮೆ ಖರ್ಚಲ್ಲಿ ಆಗ್ಬಿಡ್ಬೇಕು, ಸೊ ಇದೆಲ್ಲ ಏನಿದೆ ಇದನ್ನೆಲ್ಲ ತಲೆಯಿಂದ ತೆಗೆದ್ರೆ, ಟೈಲರಿಂಗ್ ಮಾತ್ರ ಹೇಳ್ತಾ ಇಲ್ಲ, ಎಲ್ಲಾ ಕೆಲ್ಸಕ್ಕೂ ಅನ್ವಯ ಆಗುತ್ತೆ. ನೀವೇನೇನ್ ಕಲಿಬೇಕು ಅಂತಿದ್ರೆ ಎಲ್ಲದಕ್ಕೂ ಇದೆಲ್ಲ ತಲೆಯಿಂದ ತೆಗೆದ್ಬಿಟ್ಟು ನಾನು ಕಲಿಬೇಕು, ಒಳ್ಳೆ ಟೈಲರ್ ಆಗ್ಬೇಕು ಅನ್ನೋದನ್ನ ಮಾತ್ರ ಟೈಲರ್ ತಲೆಯಲ್ಲಿ ಇಟ್ಕೊಂಡು ನೀವು ಟೈಲರಿಂಗ್ ಕಲ್ತ್ರೆ ಖಂಡಿತ ನೀವು ಟೈಲರ್ ಆಗ್ತೀರಾ. ಸೊ ಇವಾಗ ಈಗ ಗೊತ್ತಾಯ್ತಲ್ಲ ನಿಮ್ಗೆ ರೀಸನ್, ಮೇನ್ ಪ್ರಾಬ್ಲಮ್ ಏನು, ಹೋಗಿದ ತಕ್ಷಣ ಒಂದು ವೇಸ್ಟ್ ಬಟ್ಟೆ ಸ್ಟಿಚ್ ಹಾಕೋದು, ಡೈರೆಕ್ಟ್ ಬ್ಲೌಸ್ ಕೊಟ್ಬಿಡೋದು. ಇದು ಮಾಡೋದ್ರಿಂದ ಟೈಲರಿಂಗ್ ಕಲಿಯಕ್ ಆಗ್ತಾ ಇಲ್ಲ ಜನಗಳಿಗೆ. ಬೇರೆ ಎಲ್ಲೇ ಹೋಗ್ಲಿ, ಯಾರೇ ಹೋಗ್ಲಿ, ಕಲ್ಸ್ಕೊಡ್ತಾ ಇರೋ ರೀತಿನೇ ತಪ್ಪು, ಕಲಿತಾ ಇರೋ ರೀತಿನೇ ತಪ್ಪು ತಪ್ಪು. ಸೊ ಹಾಗಾಗಿ ಹೇಳ್ತಾ ಇರೋದು. ಹೇಳಿದ್ನಲ್ಲ, ನನ್ನ ಹತ್ರನೇ ಸುಮಾರಷ್ಟು ಕಾಲ್ ಬಂದಿತ್ತು, ನನಗೆ ಬ್ಲೌಸ್ ಮಾತ್ರ ಬೇಕು, ನೀವು ಅದನ್ನ ಹೇಳ್ಕೊಡಿ ಸಾಕು, ನನಗೆ ಇದೆಲ್ಲ ಬೇಡ. ಸೊ ಇದೆಲ್ಲ ನಾನು ಹೇಳ್ಕೊಡ್ತಾ ಇರೋದು, ನಿಮ್ಮನೇಲಿ ಯಾರಾದ್ರೂ ಹಾಕೊಳ್ಳೋರಿದ್ದಾರೆ, ಮಕ್ಳಿದ್ದಾರೆ, ನೀವು ಹಾಕೊಳ್ಳಿ, ಅಥವಾ ನಿಮ್ಮನೇಲಿರೋರ್ಗೆಲ್ಲ ಹೊಲ್ದ್ಬಿಟ್ಟು ಹಾಕ್ಲಿ ಅನ್ನೋ ಕಾರಣಕ್ಕೆ ಖಂಡಿತ ಅಲ್ಲ. ಕಲಿಬೇಕು, ಸ್ಟೆಪ್ ಬೈ ಸ್ಟೆಪ್ ಕಲಿಬೇಕು. ನಾವ್ ಮೆಟ್ಲು ಹತ್ತವಾಗ್ಲೇ ಅಷ್ಟೇನೆ, ಒಂದು ಸ್ಟೆಪ್ ಹತ್ತದ್ಮೇಲೆ ಇನ್ನೊಂದ್ ಸ್ಟೆಪ್ ಹತ್ತಕ್ಕಾಗೋದು. ಒಂದೇ ಸರಿ ಹತ್ತತೀವಿ ಅಂದ್ರೆ ಒಂದೇ ಸರಿ ಒಂದು ಫ್ಲೋರ್ ಹತ್ತಕ್ಕಾಗತ್ತಾ? ಇಲ್ಲ ಅಲ್ವಾ? ಸ್ಟೆಪ್ ಬೈ ಸ್ಟೆಪ್ ತಾನೇ ಹತ್ತೋದು. ಸೊ ಸ್ಟೆಪ್ ಬೈ ಸ್ಟೆಪ್ ಹತ್ತಿದ್ರೆ ನೀಟಾಗಿ ನೀವು ಸೇಫ್ ಆಗಿ ಹೋಗಿ ರೀಚ್ ಆಗ್ತೀರಾ. ಒಂದೇ ಸರಿ ಹತ್ತಕ್ ಹೋಗ್ತೀವಿ ಅಂದ್ರೆ ನೀವು ಹತ್ತಕ್ಕೂ ಆಗಲ್ಲ, ಕೆಳಗಡೆ ಬಿದ್ದು ಹಲ್ ಮುರ್ಕೊಳ್ತೀರಾ, ಆಸ್ಪತ್ರೆ ಅಡ್ಮಿಟ್ ಆಗ್ತೀರಾ, ದುಡ್ಡು ಖರ್ಚು ಮಾಡ್ತೀರಾ. ಸೊ ಟೈಲರಿಂಗ್ ಅಂತ ತಗೊಂಡಾಗ್ಲೂ ಅಷ್ಟೇ, ಒಂದೇ ಸರಿ ನಾನು ಕಲ್ತ್ಬಿಡ್ತೀನಿ ಅಂತ ಏನ್ ಅಮೌಂಟ್ ಕಟ್ಬಿಟ್ಟು ಫುಲ್ ಫಾಸ್ಟ್ ಫಾಸ್ಟ್ ಆಗಿ ಹೋಗಿ ಏನ್ ಟೈಲರಿಂಗ್ ಕಲಿಬೇಕು ಅನ್ನೋ ಜೋಶ್ ಇರುತ್ತಲ್ಲ, ಆ ಜೋಶಲ್ಲಿ ಇದನ್ನೆಲ್ಲ ಮಾಡಿ ಅಮೌಂಟ್ ಎಲ್ಲ ಹಾಳು ಮಾಡ್ಕೊಳ್ತೀರಾ. ಸೊ ನನ್ನ ಹತ್ರ ಸುಮಾರಷ್ಟು ಆ ರೀತಿ ಕೇಸಸ್ ಬಂದಿದಾವೆ. ಸೊ ಈಗ ಟೈಲರಿಂಗ್ ಹೇಗ್ ಕಲಿಬೇಕು, ಸೊ ಇದ್ರ ಬಗ್ಗೆ ನಾನು ಹೇಳ್ತಾ ಇದೀನಿ. ಸೊ ನನ್ನ ಬೇಸಿಕ್, ನಾನು ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು, ಈ ತರ ಜನಗಳೆಲ್ಲ ನನ್ನ ಸರೌಂಡಿಂಗ್ ಅಲ್ಲಿ ಮತ್ತೆ ನನ್ನ ಕಾಲ್ಸ್ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನಾನು ಈ ಟೈಲರಿಂಗ್ ಬೇಸಿಕ್ ಕೋರ್ಸ್ ಏನಿದೆ ಇದನ್ನ ನಾನು ಪ್ಲಾನ್ ಮಾಡಿ ರೆಡಿ ಮಾಡಿರೋದು. ಬೇಸಿಕ್ ಕೋರ್ಸ್ನ ಸ್ಟೆಪ್ ಬೈ ಸ್ಟೆಪ್ ಹೇಗ್ ಕಲಿಸ್ಬೇಕು, ಹೇಗ್ ಕಲ್ಸಿದ್ರೆ ತಲೆಗೆ ಹೋಗುತ್ತೆ, ಯಾವ್ದು ಈಸಿ, ಓಕೆನಾ? ಸೊ ಏನು ಗೊತ್ತಿಲ್ದಿರೋರ್ಗೆ ಡೈರೆಕ್ಟ್ ಆಗಿ ಹೋಗಿ ಬ್ಲೌಸ್ ಕಟಿಂಗ್ ನೋಡಿ, ಏನೋ ಒಂದ್ ಹಿಂಗ್ ಮಾರ್ಕ್ ಹಾಕ್ಬಿಟ್ಟು ಬ್ಲೌಸ್ ಮಾರ್ಕ್ ಹಾಕ್ಬಿಟ್ಟು ಕಟ್ ಮಾಡಿದೆ, ನೀನು ಕಟ್ ಮಾಡೋ ಅಂದ್ರೆ ಖಂಡಿತ ಅದು ಕಲಿಯೋ ದಾರಿ ಅಲ್ಲ, ಓಕೆನಾ? ಸೊ ಹೇಗ್ ಕಲಿಬೇಕು ಟೈಲರಿಂಗ್ ಹೇಳ್ತೀನಿ ಬನ್ನಿ. ಸೊ ಫಸ್ಟ್ ಅಂತೂ ಮಷಿನ್ ಪ್ರಾಕ್ಟೀಸ್.
ಏನು ಗೊತ್ತಿಲ್ದಿರೋರು ಹೋಗಿರ್ತಾರಲ್ಲ, ಇರ್ತೀರಲ್ಲ ನೀವು, ಫಸ್ಟ್ ನೀವು ಮಷಿನ್ನ ಹೇಗೆ ಪ್ರಾಕ್ಟೀಸ್ ಮಾಡ್ಬೇಕು. ಸೊ ಕೆಲವ್ರ ತಲೆಯಲ್ಲಿ ಇರುತ್ತೆ, ಮಷಿನ್ನ ಕೆಳಗಡೆ ಹಿಂಗ್ ಕೈ ಕಾಲಲ್ಲಿ ಅಲ್ಲಾಡ್ಸಿ ತುಳಿದ್ ಬಿಟ್ರೆ, ಒಂದು ಸ್ಟ್ರೈಟ್ ಸ್ಟಿಚ್ ಹಾಕ್ಬಿಟ್ರೆ ನಾನ್ ಮಷಿನ್ ಕಲ್ತು ಬಿಟ್ಟೆ, ಇದನ್ನ ತಲೆಯಲ್ಲಿ ಇಟ್ಕೊಂಡಿದ್ದೀರ. ಸೊ ದಯವಿಟ್ಟು ಅದನ್ನ ತಲೆಯಲ್ಲಿ ತೆಗೀರಿ, ಆ ತರ ಯಾವ್ದು ಟೈಲರ್ ಆಗಕ್ಕಾಗಲ್ಲ. ಸೊ ಇದನ್ನ ನೀವು ಫಸ್ಟ್ ಕಲಿಬೇಕು, ಓಕೆನಾ? ಸೊ ಇದನ್ನ ನಾನು ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಖಂಡಿತ ನಾನು ಇದನ್ನ ಇಟ್ಟಿದ್ದೀನಿ. ಸೊ ಇದ್ರ ಜೊತೆಗೆ ಮಷಿನ್ ಫುಲ್ ಇನ್ಫಾರ್ಮೇಶನ್, ಮಷಿನ್ ನ ಹೇಗೆ ನೀವು ನೋಡ್ಕೊಳ್ಬೇಕು, ಸೊ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ಮಷಿನ್ ಪ್ರಾಕ್ಟೀಸ್ ಜೊತೆಗೆ ಇದೆ, ವಿತ್ ನೋಟ್ಸ್. ವಿತ್ ನೋಟ್ಸ್ ಇದೆ, ಮಷಿನ್ ಪ್ರಾಕ್ಟೀಸ್ಗೆ ವಿತ್ ನೋಟ್ಸ್ ಇದೆ. ಏನಕ್ಕೆ ಇದನ್ನೆಲ್ಲ ಬಿಡಿಸಿ ಬಿಡಿಸಿ ನಾನು ನಿಮ್ಗೆ ಟೈಲರಿಂಗ್ ಕ್ಲಾಸ್ ಅಲ್ಲಿ ನನ್ನ ಹತ್ರ ಯಾರ್ಯಾರೆಲ್ಲ ಕಲ್ತಿದ್ದೀರಾ ಖಂಡಿತ ನಿಮ್ಗಂತೂ ಗೊತ್ತೇ ಇರುತ್ತೆ. ಅವು ಬಿಡಿಸಿ ಬಿಡಿಸಿ ಏನಕ್ಕೆ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬರೀ ನನ್ನ ಹತ್ರ ಕಲ್ತ್ಬಿಟ್ಟು ನೀವು ಮನೇಲಿ ಓಕೆ ನನ್ ಟೈಲರಿಂಗ್ ಆಗೋಯ್ತು ಅಂತ ಹೇಳಿ ಮನೇಲಿ ಊಟ ಮಾಡಿ ಮಲ್ಕೊಳ್ಳೋದಲ್ಲ, ನೀವು ಅದನ್ನ ಕಂಟಿನ್ಯೂ ಮಾಡ್ಬೇಕು ಲೈಫಲ್ಲಿ, ಅದನ್ನ ನಿಮ್ ಜಾಬ್ ಆಗಿ ತಗೊಳ್ಬೇಕು. ಅದಾದ್ಮೇಲೆ ನೀವು ಒಂದಷ್ಟು ಎಕ್ಸ್ಪೀರಿಯನ್ಸ್ ಆದ್ಮೇಲೆ, ಒಂದ್ 6 ತಿಂಗಳು ವರ್ಷ ಒಂದ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ನೀವು ಅದನ್ನ ನೀವು ಒಂದು ನಿಮ್ಮದೇ ಆದ ಶಾಪ್ ಅಥವಾ ನಿಮ್ಮದೇ ಆದ ಮನೆಯಲ್ಲಿ ನೀವು ಒಂದ್ 4 ಜನಕ್ಕೆ ಹೇಳ್ಕೊಡೋ ತರ ಇರ್ಬೇಕು. ನಾನು ಏನ್ ಹೇಳ್ಕೊಟ್ಟಿದ್ದೀನಿ ದಾರಿ, ಅದೇ ದಾರಿನಲ್ಲಿ ಹೇಳ್ಕೊಡಿ, ಸಕ್ಸಸ್ ಆಗುತ್ತೆ. ಯಾಕಂದ್ರೆ ನಾನು ಏನು ಶುರು ಮಾಡಿದ್ದೀನಿ, ಈ ಏನ್ ಬೇಸಿಕ್ ಕ್ಲಾಸ್ ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ಬಂದು ನನ್ನ 13ನೇ ಬ್ಯಾಚ್, ಒಂದಲ್ಲ ಎರಡಲ್ಲ, 13ನೇ ಬ್ಯಾಚ್. 13ನೇ ಬ್ಯಾಚ್ಗೆ ನಾನು ಕಾಲಿಟ್ಟಿರೋದು. ಬೇಕಾದಷ್ಟು ಸ್ಟೂಡೆಂಟ್ಸ್ ಬೇಸಿಕ್ ಕಲ್ತು ನನ್ನ ಹತ್ರ ಇಂಟರ್ಮೀಡಿಯೇಟ್ ಅಂತ ಕ್ಲಾಸ್ ಇದೆ, ಸೊ ಅದಕ್ಕೆ ಜಾಯ್ನ್ ಆಗಿ ಈಗ ನಂದೇನ್ blouse back neck design course ಇದೆ, ಅದ್ರಲ್ಲಿ ಕಂಟಿನ್ಯೂ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ಹೇಳ್ತಾ ಇರೋದು, ಓಕೆನಾ? ವಿತ್ ನೋಟ್ಸ್. ಅದಾದ್ಮೇಲೆ fabric practice. So machine practice ಅಂದ್ರೆ ನಾನು ಪೇಪರ್ ಅಲ್ಲಿ ಮಾಡಿಸ್ತೀನಿ ಸ್ಟಾರ್ಟಿಂಗು, ಸೇರ್ಕೊಂಡ್ಮೇಲೆ ನಿಮ್ಗೆಲ್ಲ ಡೀಟೇಲ್ ಗೊತ್ತಾಗುತ್ತೆ. ಅದಾದ್ಮೇಲೆ ಫ್ಯಾಬ್ರಿಕ್ ಅಲ್ಲಿ ಪ್ರಾಕ್ಟೀಸ್. ಪ್ರಾಕ್ಟೀಸ್ ಅಂದ್ರೆ ಸ್ಟ್ರೈಟ್ ಲೈನ್ ಹಾಕೋದಲ್ಲ, ಅದಕ್ಕೆ ಬೇಕಾದಷ್ಟು ದಾರಿ ಇದೆ. ಆ ತರ ಎಲ್ಲ ನೀವು ಹಾಕ್ಬೇಕು. ಅಷ್ಟು ಕ್ಲಿಯರ್ ಆಗಿ ನಾನು ಕ್ಲಾಸ್ ಮಾಡ್ತಾ ಇದ್ದೀನಿ. ಕ್ಲಿಯರ್ ಆಗಿ ನೀವು ಆಫ್ಲೈನ್, ನೀವು ಎಲ್ಲೇ ಹೋಗಿ ಆಫ್ಲೈನ್ ಕ್ಲಾಸ್ ಸೇರ್ಕೊಂಡ್ರು ನಿಮ್ಗೆ ಇಷ್ಟು ಕ್ಲಿಯರ್ ಆಗಿ ಕ್ಲಾಸ್ ಸಿಗಲ್ಲ, ಅಷ್ಟು ಕ್ಲಿಯರ್ ಆಗಿ ನಾನು ಕ್ಲಾಸ್ ಮಾಡಿದೀನಿ. ಫ್ಯಾಬ್ರಿಕ್ ಪ್ರಾಕ್ಟೀಸ್, ಓಕೆನಾ? ಸೊ ಅದಾದ್ಮೇಲೆ ಇದಿಷ್ಟು ಏನಿದೆ, ಏನು ಬರ್ಲಿ ಬರ್ದಿರ ಇರ್ಲಿ, ಶಾಪ್ ಇಟ್ಟು 5-6 ವರ್ಷ ಆಗಿರೋರ್ ಕೈಯಲ್ಲಿ ನಾನು ಇದನ್ನ ಪ್ರಾಕ್ಟೀಸ್ ಮಾಡಿದೀನಿ. ಏನಕ್ಕಂದ್ರೆ ಅವರು ನನಗೆ ಬೇಸಿಕ್ ಸೇರ್ಕೊಳಕ್ ಮುಂಚೆನೆ ಹೇಳಿದ್ರು, ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡ್ತೀನಿ, ಫಿನಿಶಿಂಗ್ ಬರಲ್ಲ, ರಿಂಕಲ್ಸ್ ಬರುತ್ತೆ, ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಆಗುತ್ತೆ, ಹಾರ್ಮೋಲ್ ಟೈಟ್ ಆಗುತ್ತೆ. ಸೊ ಇಷ್ಟು ಫಿನಿಶಿಂಗ್ ಬರಲ್ಲ ಅಂದ್ರೆ ಮುಗೀತು. ಇಷ್ಟು ಪ್ರಾಬ್ಲಮ್ ಜೊತೆಗೆ ಫಿನಿಶಿಂಗ್ ಬರಲ್ಲ ಅಂತ ಫಸ್ಟೇ ಹೇಳಿದ್ದಾರೆ. ಫಿನಿಶಿಂಗ್ ಏನಕ್ಕೆ ಬರಲ್ಲ? ಮಷಿನ್ ಪ್ರಾಕ್ಟೀಸ್ ನ ಫ್ಯಾಬ್ರಿಕ್ ಮೇಲೆಲ್ಲ ಹೇಗ್ ಸ್ಟಿಚ್ ಮಾಡ್ಬೇಕು, ಯಾವ ಫ್ಯಾಬ್ರಿಕ್ ಮೇಲೆ ಯಾವ ತರ ಸ್ಟಿಚ್ ಮಾಡ್ಬೇಕು, ಕಿನಾರಿ ಹೇಗೆ, ಪಾಯಿಂಟೆಡ್ ಹೇಗೆ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ತಿಳ್ಕೊಂಡಿರ್ದಿರಾ ಮಾಡಿರುವಂತಹ ಮಿಸ್ಟೇಕ್ ಇಂದ ಆಗಿರುವಂತದ್ದು ಫಿನಿಶಿಂಗ್ ಬರಲ್ಲ. ನೀವ್ ಏನೇ ಬ್ಲೌಸ್ ಆಗ್ಲಿ ಡ್ರೆಸ್ ಆಗ್ಲಿ ಯಾವುದೇ ಸ್ಟಿಚಿಂಗ್ ಮಾಡಿ ನಿಮ್ಗೆ ನೀಟ್ ಫಿನಿಶಿಂಗ್ ಬರ್ತಿಲ್ಲ ಅಂದ್ರೆ ನೀವು ಮಷಿನ್ ಪ್ರಾಕ್ಟೀಸ್ ನ ನೀಟಾಗಿ ಮಾಡಿಲ್ಲ. ಅದಕ್ಕೆ ಆದ ಒಂದು ದಾರಿ ಇದೆ, ವೇ ಇದೆ, ಆ ದಾರಿನಲ್ಲಿ ಮಾಡಿದ್ರೆ ಮಾತ್ರ. ಸುಮ್ನೆ ಹೇಗೇಗೋ ಇಟ್ಕೊಂಡು ಈಗ ಬಿಡಿ 4ನೇ ಕ್ಲಾಸ್ 5ನೇ ಕ್ಲಾಸ್ ಮಕ್ಳು ಕೂಡ ಮಿಷಿನ್ ಮೇಲೆ ಕೂತ್ಕೊಂಡ್ರೆ ಮಿಷಿನ್ ನ ಓಡಿಸ್ತಾರೆ, ಕೆಳಗಡೆ ಫ್ಯಾಬ್ರಿಕ್ ಇಟ್ಬಿಟ್ಟು ಸ್ಟ್ರೈಟ್ ಅಥವಾ ಅಂಕು ಡೊಂಕು ಸ್ಟಿಚ್ ಹಾಕ್ತಾರೆ. ಅವರೆಲ್ಲ ಟೈಲರ್ಸ್ ಅಲ್ಲ, ಅವ್ರು ಏನೋ ಅವ್ರು ಇದಕ್ಕೋಸ್ಕರ ಖುಷಿಗೋಸ್ಕರ ಕೂತ್ಕೊಳ್ಳೋದು. ಟೈಲರ್ಸ್ ಕೆಲಸ ಕಲಿಯೋರು ಆ ತರ ಮಾಡಬಾರ್ದು, ಅದ್ರದ್ದೇ ದಾರಿ ಇದೆ. ಸೊ ಹಾಗೆ ಕಲಿಬೇಕು. ಇದಿಷ್ಟು ಆದ್ಮೇಲೆ ಹೇಳಿದ್ನಲ್ಲ, 5-6 ವರ್ಷ ಶಾಪ್ ಇಟ್ಟು 5-6 ವರ್ಷ ಆಗಿರೋರಿಗೂ ನಾನು ಇದನ್ನ ಮಾಡ್ಸಿದೀನಿ, ಬಿಟ್ಟಿಲ್ಲ. ಸೊ ಅದಾದ್ಮೇಲೆ ನೆಕ್ಸ್ಟ್ ಬಂತು ಸಿಮ್ಮಿ. ಸೊ ಸಿಮ್ಮಿ ಏನ್ ಡ್ರೆಸ್ ಒಳಗಡೆ ನಾವು ಹಾಕೊಳ್ತೀವಿ ಪೆಟಿಕೋಟ್, ಶಾರ್ಟ್ ಪೆಟಿಕೋಟ್. ಸೊ ಅದನ್ನ ಸಿಮ್ಮಿ ಅಂತ ಕರಿತೀವಿ ಅಥವಾ ಡ್ರೆಸ್ ಪೆಟಿಕೋಟ್ ಅಂತ ಕರೀತಾರೆ. ಸೊ ಫಸ್ಟ್ ಸ್ಟೆಪ್ ಅದರಲ್ಲಿ ಬರುತ್ತೆ ನಿಮ್ಗೆ ಸಿಮ್ಮಿ. ಸೊ ಅದ್ರದ್ದು ಪೇಪರ್ ಕಟಿಂಗ್ ಇರುತ್ತೆ, ನೋಟ್ಸ್ ಇರುತ್ತೆ, ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ. Paper cutting, notes, fabric cutting with stitching full detail ಆಗಿ ಒಂದು ಸಿಮ್ಮಿ ಅಂತ ಬರ್ಲಿ ಏನೇ ಬರ್ಲಿ 3ರಿಂದ 4 ಕ್ಲಾಸ್ ಕಂಪ್ಲೀಟ್ ಆಗಿ ಆಗುತ್ತೆ. 3ರಿಂದ 4 ದಿನ ಹಿಡಿಯುತ್ತೆ. ಏನಕ್ಕಂದ್ರೆ ಪಿನ್ ಟು ಪಿನ್ ಬಿಡಿಸಿ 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 ಹೇಳ್ಕೊಟ್ಟಿದ್ದೀನಿ ನಾನಲ್ಲಿ, ಓಕೆನಾ? ಸೊ ಸಿಮ್ಮಿ ಆದ್ಮೇಲೆ next fourth one small size blouse. Small size blouse ನೋಡಿ, ಸಿಮ್ಮಿ ಅಂತ ಬಂದಾಗ ಸ್ಲೀವ್ ಇರಲ್ಲ, ಏನ್ ಬಾಡಿ ಪಾರ್ಟ್ ಇದೆ ಇಷ್ಟನ್ನ ಕ್ಲಿಯರ್ ಆಗಿ ಪ್ರಾಕ್ಟೀಸ್ ಮಾಡಿರ್ತೀನಿ ಫಸ್ಟ್ ಸ್ಟೆಪ್. ಅದಾದ್ಮೇಲೆ second step small size blouse. Even ಇವತ್ತಿಗೂ ಕೆಲವೊಂದು ಟೈಲರ್ಸ್ಗೆ ಸಣ್ಣ ಮಕ್ಕಳಿಗೆ ಮೆಷರ್ಮೆಂಟ್ ಹಾಕಕ್ ಬರಲ್ಲ, ಅದನ್ನ ನಾನು ಬೇಸಿಕಲಿ ಸ್ಟಾರ್ಟಿಂಗ್ ಅಲ್ಲೇ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಸ್ಮಾಲ್ ಸೈಜ್ ಬ್ಲೌಸ್ ಸಿಮ್ಮಿಗೆ ಸ್ಲೀವ್ ಇರಲ್ಲ, ಈ ಸ್ಮಾಲ್ ಸೈಜ್ ಬ್ಲೌಸ್ಗೆ ಸಿಮ್ಮಿ ಬರುತ್ತೆ, ಒಂದು ಸಾರಿ ಸ್ಲೀವ್ ಬರುತ್ತೆ. ಅದ್ರ ಜೊತೆಗೆ ಸಣ್ಣ ಮಕ್ಳಿಗೆ ಹೇಗ್ ಮೆಷರ್ಮೆಂಟ್ ಇಟ್ಕೊಳ್ಬೇಕು ಅನ್ನೋ ಕಂಪ್ಲೀಟ್ ಡೀಟೇಲ್ ನಿಮ್ಗೆ ಈ ಸ್ಮಾಲ್ ಸೈಜ್ ಬ್ಲೌಸ್ ಅಲ್ಲಿ ಸಿಕ್ಕತ್ತೆ. ಸೊ ಅದಾದ್ಮೇಲೆ ನಿಮ್ಗೆ ಫ್ರಾಕ್. ಸೊ ಎರಡು ತರ ಫ್ರಾಕ್, ಒಂದು ಫ್ರಾಕ್ ಅದರಲ್ಲಿ ಫ್ರಿಲ್ ಇಟ್ಟು ಹೇಗೆ ಹೊಲಿಯೋದು ಅಂತ, ಓಕೆನಾ? ಸೊ ಅದಾದ್ಮೇಲೆ ಅಂಬ್ರಲಾ ಫ್ರಾಕ್. ಇಲ್ಲಿ ನೋಡಿ, ಸಿಮ್ಮಿನಲ್ಲಿ ಇಲ್ಲಿವರೆಗೂ ಇರುತ್ತೆ, ಸ್ಲೀವ್ ಇರಲ್ಲ. ಸ್ಮಾಲ್ ಸೈಜ್ ಬ್ಲೌಸ್ ಅಲ್ಲಿ ಇಲ್ಲಿವರೆಗೂ ಬರುತ್ತೆ, ಸ್ಲೀವ್ ಬರುತ್ತೆ, ಬಾಟಮ್ ಪಾರ್ಟ್ ಏನಿರಲ್ಲ. ಅದಾದ್ಮೇಲೆ ನೆಕ್ಸ್ಟ್ ಫ್ರಾಕ್, ಫ್ರಿಲ್ ಫ್ರಾಕ್ ಅಲ್ಲಿ ಫ್ರಿಲ್ ಇಟ್ಟು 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 ಬಾಟಮ್, ಟಾಪ್ ಮತ್ತೆ ಬಾಟಮ್ ಎರಡು ನೀವು ಅಲ್ಲಿ ಕಲ್ತ್ಕೊಳ್ಳೋಕೆ ರೀಚ್ ಆಗ್ತೀರಾ, ಕಲ್ತ್ಕೊಳ್ಳೋದ್ರಲ್ಲಿ ರೀಚ್ ಆಗ್ತೀರಾ. ಫ್ರಿಲ್ ಇಟ್ಟು ಟಾಪ್ ಬಾಟಮ್ ಎರಡು ಸಿಕ್ಬಿಡುತ್ತೆ. ಫ್ರಿಲ್ ಫ್ರಾಕ್ ದೊಡ್ಡವ್ರಿಗಾಗ್ಲಿ ಚಿಕ್ಕವ್ರಿಗಾಗ್ಲಿ ನೀವು ನಿಮಗೆ ಬೇಕಾಗಿರೋ ಮೆಷರ್ಮೆಂಟ್ ಅಲ್ಲಿ ನೀವು ಮಾಡ್ಬೋದು, ಆ ಟೈಪ್ ಅಲ್ಲಿ ಇದೆ ನನ್ನ ಕ್ಲಾಸು. ಅದಾದ್ಮೇಲೆ ಅಂಬ್ರಲಾ ಫ್ರಾಕ್, ಇದೇನ್ ಕಲ್ತಿದ್ದೀರಾ ಇನ್ನೊಂದು ತರ, ಇದು ಬೇರೆ ತರ ಕಲ್ತ್ಕೊಳ್ಳೋದು, ಇದು ಬೇರೆ ತರ ಕಲ್ತ್ಕೊಳ್ಳೋದು, ಎರಡು ತರ ಫ್ರಾಕ್ ಅಲ್ಲಿ. ಸೊ ಇದನ್ನ ಹೇಳ್ಕೊಡ್ತೀನಿ. ಅದಾದ್ಮೇಲೆ 6 ಪೀಸ್ ಪೆಟಿಕೋಟ್.
6 ಪೀಸ್ ಪೆಟಿಕೋಟ್ ಅಥವಾ ಸ್ಯಾರಿ ಪೆಟಿಕೋಟ್, ಓಕೆನಾ? ನಿಮಗ್ ಬೇಕಾಗಿರೋ ಮೆಷರ್ಮೆಂಟ್ ಅಲ್ಲಿ ನೀವು ಮಾಡ್ಬೇಕು. ಆ ಕ್ಲಾಸ್ ಯಾವುದೇ ಆಗ್ಲಿ, ಸೊ ಪರ್ಟಿಕ್ಯುಲರ್ ತಗೊಳ್ಳಿ, ಈ ಮೆಷರ್ಮೆಂಟ್ ತಗೊಳ್ಳಿ, ಇಷ್ಟು ನೆಕ್ ಬಿಡ್ತೀರಿ, ಇಷ್ಟು ಶೋಲ್ಡರ್ ಇಡಿ, ಇಷ್ಟು ಆರ್ಮೋಲ್ ಇಡಿ ಅಂತ ನಾನ್ ಗೈಡ್ ಮಾಡಿ ಹೇಳ್ಕೊಡಲ್ಲ. ನೀವೇ ಮೆಷರ್ಮೆಂಟ್ ತೆಗೆದು ನೀವೇ ಕಟಿಂಗ್ ಮಾಡಿ ನೀವೇ ಸ್ಟಿಚಿಂಗ್ ಮಾಡಿದ್ರೆ ಮಾತ್ರ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಲೆವೆಲ್ ಬೆಳೆಯೋದು. ಸೊ ಸುಮಾರಷ್ಟು ಜನ ನನ್ಗೆ ಕಾಲ್ ಮಾಡಿದರೆ, ನಾನು ಅಲ್ಲಿ ಕಟ್ಟದೆ ಇಲ್ಲಿ ಕಟ್ಟದೆ, ನಿಮ್ಗೆ ಯಾವ್ದು ಬೇಕು ಹೇಳಿ ನಾನು ಅದನ್ನ ತೋರಿಸ್ತೀನಿ ಅಂತ ಹೇಳ್ತಾರೆ. ಅದನ್ನ ತೋರಿಸ್ತಾರೆ, ಅದ್ರಲ್ಲೂ ನಾನು ಪರ್ಫೆಕ್ಟ್ ಆಗಲ್ಲ, ಅದು ಕಂಪ್ಲೀಟ್ ಆಗಲ್ಲ, ಬೇರೆಯವ್ರದ್ದು ನನಗೆ ಹೊಲಿಲಿಕ್ಕೆ ಬರಲ್ಲ, ನಾನು ದುಡ್ಡು ಕಟ್ಟು ವೇಸ್ಟ್ ಮಾಡ್ಕೊಂಡೆ ಸುಮಾರಷ್ಟು ಕಡೆ. ಸೊ ಈ ರೀತಿ ಬೇಕಾದಷ್ಟು ಕಂಪ್ಲೇಂಟ್ ಬಂದಿದೆ. ಇಲ್ಲಿ ನಾನು ಈ ಮೆಷರ್ಮೆಂಟ್ ತಗೊಳ್ಳಿ, ಇಷ್ಟು ಇಟ್ಕೊಳ್ಳಿ, ಇಷ್ಟು ಇಟ್ಕೊಳ್ಳಿ, ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ, ಓಕೆ ಚೆನ್ನಾಗಿ ಬಂದಿದೆ, ಅದೆಲ್ಲ ನನ್ನ ಕ್ಲಾಸ್. ನೀವೇ ಮೆಷರ್ಮೆಂಟ್ ತೆಗಿಬೇಕು, ನೀವೇ ಕಟಿಂಗ್ ಮಾಡಬೇಕು, ನೀವೇ ಸ್ಟಿಚಿಂಗ್ ಮಾಡಬೇಕು. ಅದನ್ನೆಲ್ಲ ಮಾಡಕ್ಕೆ ಐಡಿಯಾ, ಕ್ಲಾಸ್, ಡೀಟೇಲ್ ನಾಲೆಡ್ಜ್ ಅದನ್ನ ನಾನು ಕೊಡ್ತೀನಿ. ಸೊ ಏನೇ ಡೌಟ್ಸ್ ಇದ್ರು ಕಾಲ್ ಅಥವಾ ಮೆಸೇಜ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಬೋದು. ಅದಕ್ಕಂತೂ ಖಂಡಿತ ನಿಮ್ಗೆ ಅದಕ್ಕೆ ಆಪ್ಷನ್ ಇದೆ. ಎನಿ how message ಮಾಡಿ, ಏನಾದ್ರೂ ಮೆಸೇಜ್ ಮಾಡಿ, ಅಂದ್ರೆ ಏನ್ ಕ್ಲಾಸಸ್ ಇದೆ ಅದ್ರ ಬಗ್ಗೆ ಯಾವಾಗಾದ್ರೂ ಕಾಲ್ ಮಾಡಿ, ಅದಕ್ಕೆ ಏನ್ ಬೇಕು ಡೀಟೇಲ್ಸ್, ಅದಕ್ಕೆ ಏನ್ ಬೇಕು ಡೌಟ್ಸ್ ಕ್ಲಾರಿಟಿ ಅದನ್ನ ನಾನು ಕೊಡ್ತೀನಿ. ಸೊ ಏನ್ 13ನೇ ಬ್ಯಾಚ್, 12 ಬ್ಯಾಚ್ ಬೇಸಿಕ್ ರನ್ ಆಗ್ತಾ ಇದೆ. ಎಲ್ಲೋ ಒಂದೊಂದು ಡೌಟ್ ಬಂದಿದೆ, ಡೌಟ್ಸೇ ಇಲ್ಲ, ಎಲ್ಲೋ ಒಂದೊಂದು. ಏನಕ್ಕಂದ್ರೆ ಕ್ಲಾಸ್ ಮಾಡ್ತಾ ಇರೋದೇ ಹಾಗೆ, ನಾನು ಡೌಟ್ ಇಲ್ಲದಿರ ಓಕೆ ಈ ಜಾಗದಲ್ಲಿ ಇವ್ರಿಗೆ ಈ ರೀತಿ ಡೌಟ್ ಬರ್ಬೋದು, ಸೊ ಇಲ್ಲಿ ನಾನು ಕ್ಲಾಸಲ್ಲೇ ಅವ್ರಿಗೆ ಡೌಟ್ ಬರಕ್ ಮುಂಚೆನೆ ಕ್ಲಾರಿಟಿ ಕೊಟ್ಬಿಡೋಣ. ಎಲ್ಲೆಲ್ಲಿ ಡೌಟ್ ಬರಕ್ ಸಾಧ್ಯ ಅಲ್ಲೆಲ್ಲ ಹುಡುಕಿ ಹುಡುಕಿ ನಾನು ಅದನ್ನ ಕ್ಲಾರಿಟಿ ಕೊಟ್ಟು ಕೊಟ್ಟು ಕ್ಲಾಸ್ ಮಾಡ್ತಾ ಇರೋದು. ನೀವು ಡೌಟ್ ಬರಬಾರ್ದು ಕೇಳಬಾರ್ದು ಅಂತ ಅಲ್ಲ, ಇಷ್ಟು ಏನ್ ಸ್ಟೂಡೆಂಟ್ಸ್ ಇದಾರೆ, ಇಷ್ಟು ಬ್ಯಾಚ್ ಇದೆ, ಇಂಟರ್ಮೀಡಿಯೇಟ್ ಇದೆ, blouse back neck design course ಇದೆ, ಡೌಟ್ ಇಲ್ಲದಿರ ಕ್ಲಾಸ್ ಮಾಡ್ತಾ ಇದ್ದೀನಿ. ಡೌಟ್ ಬರಬಾರ್ದು ಅಂತಲ್ಲ, ಡೌಟು ನಿಮಗೆ ಬರ್ದಿರ ನೀವು ಏನ್ ಹೇಳಿದೀನಿ ಕ್ಲಾಸ್ ಅದೆಲ್ಲ ಕಂಪ್ಲೀಟ್ ಆಗಿ ನಿಮ್ಗೆ ಅರ್ಥ ಆಗ್ಬೇಕು, ಅವರಿಗೆ ಡೌಟೇ ಬರಬಾರ್ದು ಓಕೆ ಅನ್ನೋ ಲೆವೆಲ್ ಅಲ್ಲಿ ಕ್ಲಾಸ್ ಮಾಡ್ತಾ ಇದ್ದೀನಿ. ಹಾಗಂತೇಳಿ ನೀವು ಡೌಟ್ ಕೇಳಬಾರ್ದು ಅಂತಲ್ಲ, ಖಂಡಿತ ಯಾರಿಗಾದ್ರೂ ಡೌಟ್ ಬಂದ್ರೆ ಖಂಡಿತ ಕಾಲ್ ಅಥವಾ ಮೆಸೇಜ್ ಮಾಡಿ. ಸ್ಕ್ರೀನ್ ಮೇಲೆ ಇರೋ ಶೋ ಆಗ್ತಿರೋ ನಂಬರ್ಗೆ ಕಾಲ್ ಅಥವಾ ಮೆಸೇಜ್ ಮಾಡಿ, ಖಂಡಿತ ಡೌಟ್ ಕೇಳಿ ಏನು ನಾನು ಕ್ಲಾಸ್ನ ಹೇಳ್ತಾ ಇದ್ದೀನಿ ಅದ್ರ ಬಗ್ಗೆ, ಓಕೆನಾ? ಸೊ 6 ಪೀಸ್ ಪೆಟಿಕೋಟ್ ಆದ್ಮೇಲೆ ಲೆಹೆಂಗಾ. ಸೊ ನೋಡಿ ಇಲ್ಲಿ ಸ್ಮಾಲ್ ಸೈಜ್ ಬ್ಲೌಸ್ ನ ನಾನು ಇಲ್ಲಿಟ್ಟಿದ್ದೀನಿ, ಸೊ ಲೆಹೆಂಗಾ ಬಂದು ಇಲ್ಲಿಟ್ಟಿದ್ದೀನಿ. ಏನಕ್ಕೆ? ಸೊ ಅದಕ್ಕೆ ನಾನು ಡೀಟೇಲ್ ಹೇಳ್ತೀನಿ. ಸೊ ಲೆಹೆಂಗಾ ಎಲ್ಲಾದು ಇಷ್ಟೊತ್ತು ಏನ್ ಹೇಳಿದೀನಿ, ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್, ಪ್ರತಿಯೊಂದಕ್ಕೂ ಕಟಿಂಗ್, ಪ್ರತಿಯೊಂದಕ್ಕೂ ಸ್ಟಿಚಿಂಗ್, ಪ್ರತಿಯೊಂದಕ್ಕೂ ಕ್ಲಾರಿಟಿಯಿಂದ ಕ್ಲಾಸ್ ಕೊಡ್ತಾ ಇರೋದು. ಸೊ ಲೆಹೆಂಗಾ ಆದ್ಮೇಲೆ ಒಂದು ಡ್ರೆಸ್ ಪೀಸ್ ನೀವು ತಗೊಂಡ್ರೆ ಟಾಪ್ ಬಾಟಮ್ ಎರಡು ಸೊ ಟಾಪ್ ಯಾವ ರೀತಿ ಬಾಡಿ ಮೆಷರ್ಮೆಂಟ್ ತೆಗಿಬೇಕು, ಯಾವ ರೀತಿ ಎಷ್ಟು ಮೆಷರ್ಮೆಂಟ್ಗೆ ಯಾವ ರೀತಿ ಶೋಲ್ಡರ್ ಇಟ್ಕೊಳ್ಬೇಕು ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಟಾಪ್ ಮತ್ತೆ ಪ್ಯಾಂಟ್ ಎರಡು. ಅದಾದ್ಮೇಲೆ ನಿಮ್ಗೆ ನಾರ್ಮಲ್ ಬ್ಲೌಸ್ ನೋಡಿ, ಇಲ್ಲಿ ನಾನು ಕೊನೆಯದಾಗಿ ನಾರ್ಮಲ್ ಬ್ಲೌಸ್ ಇಟ್ಟಿರೋದು, ನಾನು ಇಲ್ಲೆಲ್ಲೂ ಇಟ್ಟಿಲ್ಲ. ಸ್ಟಾರ್ಟಿಂಗ್ ಶುರು ಮಾಡಿರೋದೇ ಸಿಮ್ಮಿಯಿಂದ, ಇಲ್ಲೆಲ್ಲೂ ನಾನು ಬ್ಲೌಸ್ ಇಟ್ಟಿಲ್ಲ. ಇದಿಷ್ಟಕ್ಕೂ ಹೋಲಿಸ್ಕೊಂಡ್ರೆ ಬ್ಲೌಸ್ ಟಫ್. ಇಲ್ಲಿ ಏನ್ ನಾನು ಇಷ್ಟು ಬರ್ದಿದ್ದೀನಿ, ಇಷ್ಟಕ್ಕೂ ಹೋಲಿಸ್ಕೊಂಡ್ರೆ ಬ್ಲೌಸ್ ಟಫ್ ಇರುತ್ತೆ. ಸೊ ಹಾಗಾಗಿ ಲಾಸ್ಟ್ ಅಲ್ಲಿ 4 ಡಾಟ್ ಬ್ಲೌಸ್. ಸೊ ಈ 4 ಡಾಟ್ ಬ್ಲೌಸ್ ಇಟ್ಟಿದ್ದೀನಿ. 4 ಡಾಟ್ ಬ್ಲೌಸ್ಗೆ ಒಂದು 7-8 ಕ್ಲಾಸ್ನ ನಾನು ಮಾಡ್ತಾ ಇರೋದು. ಏನಕ್ಕಂದ್ರೆ ಪ್ರತಿಯೊಂದು ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ, ಪ್ರತಿಯೊಂದು ಕ್ಲಾರಿಟಿ, ಬ್ಲೌಸ್ ಇಂದ ಮೆಷರ್ಮೆಂಟ್ ಹೇಗೆ ತೆಗೆಯೋದು, ಬಾಡಿಯಿಂದ ಮೆಷರ್ಮೆಂಟ್ ಹೇಗೆ ತೆಗೆಯೋದು, ಎಲ್ಲಿ ರಿಂಕಲ್ಸ್ ಬರುತ್ತೆ, ಎಲ್ಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ, ಎಲ್ಲಿ ನೀವು ಯಾವ ರೀತಿ ಇಟ್ಕೊಳ್ಬೇಕು, ಯಾವ ಸೈಜ್ ನೀವು ಯಾವ ರೀತಿ ಇಟ್ಕೊಳ್ಬೇಕು, ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದಿಷ್ಟು ನೀವು ಕಲ್ತಿರ್ತೀರಾ, ಓಕೆನಾ? ಇದಿಷ್ಟು ಕಲ್ತಿದ್ದೀರಾ, ನೀವು ಇಲ್ಲಿಗೆ ಬರ್ತೀರಾ. ಇಲ್ಲಿಗೆ ಬಂದಾಗ ಏನಾಗುತ್ತೆ, ಈ 4 ಡಾಟ್ ಬ್ಲೌಸ್ ಅನ್ನೋದು ಹೀಗೆ ಈ ತರ ಮಾಡ್ತೀರಾ, ಆರಾಮಾಗಿ ಮಾಡ್ತೀರಾ. ಏನ್ ನನ್ನ ಸ್ಟೂಡೆಂಟ್ಸ್ ಇದಾರೆ ಸಖತ್ತಾಗಿ ಮಾಡ್ತಾ ಇದಾರೆ, ಖುಷಿ ಆಗುತ್ತೆ ನನಗೆ ನೋಡಿದ್ರೆ. ಕೆಲವ್ರು ಹೇಳ್ತಾರೆ, ಮೇಡಮ್ ನಾನು ಎಷ್ಟೋ ದುಡ್ಡು ಕಟ್ಟಿ ಕಳ್ಕೊಂಡೆ, ನಾನು ಎಲ್ಲೂ ಇಷ್ಟು ಕ್ಲಾರಿಟಿ ಇಷ್ಟು ಕ್ಲಿಯರ್ ಆಗಿ ನಾನು ಕಲ್ತಿಲ್ಲ, ಅಷ್ಟು ನೀಟಾಗಿ ಹೇಳ್ಕೊಟ್ಟಿದ್ದೀರಾ ಅಂತ. ನಾನು ಹೇಳ್ಕೊಳ್ತಾ ಇಲ್ಲ, ನನ್ನ ಸ್ಟೂಡೆಂಟ್ ಒಪಿನಿಯನ್ನ ನಾನು ಹೇಳ್ತಾ ಇರೋದು. ನಾನು ಬೇಕಾದ್ರೆ ಡೈರೆಕ್ಟ್ ಆಗಿ ಅವ್ರ ಹತ್ರನೇ ರಿವ್ಯೂ ಹಾಕ್ಬೋದು. ಸೊ ಫಸ್ಟ್ ಬ್ಯಾಚ್ದೊಂದು ನಾನು ರಿವ್ಯೂ ಹಾಕಿದ್ದೆ. ಪದೇ ಪದೇ ರಿವ್ಯೂ ಹಾಕೋದ್ರಿಂದ ನಿಮಗೆ ಬೋರ್ ಹೊಡೆಯುತ್ತೆ, ಸೊ ಜಾಸ್ತಿ ತೋರ್ಸ್ಕೊಂಡಾಗತ್ತೆ ಅಂತ ನಾನು ಹಾಕಲ್ಲ ಅಷ್ಟೇ. ಒಳ್ಳೊಳ್ಳೆ ರಿವ್ಯೂ ಕೊಡ್ತಾರೆ. ಈಗಲೂ ರಿವ್ಯೂ ಕೊಡಿ ಅಂದ್ರೆ ಖಂಡಿತ ಎಲ್ಲ ಸ್ಟೂಡೆಂಟ್ ಕೊಡ್ತಾರೆ, ಅದೇನು ನನಗೆ ದೊಡ್ಡ ವಿಷಯ ಅಲ್ಲ. ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೀನಿ 6 ಮಂತ್ ಬ್ಯಾಕ್, ಒಂದು ರಿವ್ಯೂ. ನನ್ನ ಸ್ಟೂಡೆಂಟ್ಸ್ ಏನ್ ನನ್ನ ಹತ್ರ ಕಲ್ತಿದ್ದಾರೆ ಅವ್ರಿಗೆ ನಾನು ಹೇಳಿದೆ, ನಿಮ್ಮ ಮೈಂಡಿಗೆ ನನ್ನ ಕ್ಲಾಸ್ ಬಗ್ಗೆ ಏನ್ ಅನ್ಸುತ್ತೆ ಅದನ್ನ ಡೈರೆಕ್ಟ್ ಆಗಿ ಹೇಳಿ ಅಂತ. ಡೈರೆಕ್ಟ್ ಆಗಿ ಹೇಳಿದ್ರು. ನಾ ರಿವ್ಯೂನು ನಾನು ಹಾಕಿದ್ದೀನಿ, ವಿಡಿಯೋದಲ್ಲಿ ಇದೆ, ನನ್ನ ಯೂಟ್ಯೂಬ್ ಚಾನಲ್ ಚೆಕ್ ಮಾಡಿದ್ರೆ ಖಂಡಿತ ನಿಮ್ಗೆ ಸಿಗುತ್ತೆ. ಸೊ ಇಷ್ಟು ಕಲ್ತ ಮೇಲೆ ನೀವು 4 ಡಾಟ್ ಬ್ಲೌಸ್ ಕಲ್ತ್ಕೊಂಡ್ರೆ ನಾನು ಹೇಳಿದ್ನಲ್ಲ ಈ ತರ. ಏನಕ್ಕಂದ್ರೆ ಇಷ್ಟರಲ್ಲೂ ನಾನು ನಿಮ್ಮನ್ನ ಪ್ರಿಪೇರ್ ಮಾಡಿರ್ತೀನಿ, step by step, step by step. ಒಂದೇ ಸರಿ ಕೊಟ್ಟಿಲ್ಲ. ಒಂದ್ ಮಗು ಏನಾದ್ರು ಊಟ ಮಾಡ್ಬೇಕಂದ್ರೆ ಅನ್ನ ಮೆದುವಾಗಿ ಮಾಡಿ ತಿನ್ಸಿ, ಅದೊಂಚೂರು ಮಗು ಬೆಳೆದ್ಮೇಲೆ ಪೂರ್ತಿ ಅನ್ನ ಗಟ್ಟಿ ಇರೋ ತರ ಅನ್ನನ ತಿನ್ಸೋದು, ಆ ತರ ಅಲ್ವಾ? ಒಂದೇ ಸರಿ ತಟ್ಟೆ ತುಂಬಾ ಹಾಕ್ಬಿಟ್ಟು ತಿನ್ನು ಅಂತ ಕೂತ್ಕೊಟ್ರೆ ಯಾರಿಗೂ ತಿನ್ನಕ್ಕಾಗಲ್ಲ. Step by step, step step step, ಓಕೆನಾ? ಲಾಸ್ಟ್ ಅಲ್ಲಿ 4 ಡಾಟ್ ಬ್ಲೌಸ್. ಸೊ ನನ್ನ 20 ವರ್ಷ ಏನು ಸರ್ವಿಸ್ ಇದೆ, ಆ ಸರ್ವಿಸ್ ಅಲ್ಲಿ ನಾನೇನ್ ಇಡ್ತಾ ಇದ್ನಿ ಡೀಪ್ ನೆಕ್ ಬ್ಲೌಸ್ಗಳಿಗೆ. ಸೊ ಅದ್ರದ್ದು ಡೀಪ್ ಕಡಿಮೆ ಇದ್ದಾಗ ಎಷ್ಟು ಶೋಲ್ಡರ್ ಆರ್ಮೋಲ್ ನೆಕ್ ವಿಡ್ತ್ ಇಡಬೇಕು, ಡೀಪ್ ಜಾಸ್ತಿ ಇದ್ದಾಗ ಶೋಲ್ಡರ್ ಆರ್ಮೋಲ್ ನೆಕ್ ವಿಡ್ತ್ ಏನ್ ಇಡಬೇಕು ಅಂತ ಹೇಳಿ 3 ತರ ಚಾರ್ಟ್ ರೆಡಿ ಮಾಡಿದ್ನಿ. 3 ತರ ಚಾರ್ಟ್. ಸೊ ಆ 3 ತರ ಚಾರ್ಟ್ ನ ಲಾಸ್ಟ್ ಅಲ್ಲಿ ನಾನು ಕೊಡ್ತೀನಿ, ತರ ಚಾರ್ಟ್ ಕೊಡ್ತೀನಿ. ಅದಾದ್ಮೇಲೆ ಶೋಲ್ಡರ್ ಡ್ರಾಪ್ ನೀವು ಯಾವುದೇ ಸೈಜ್ ಮಾಡಿ ಏನೇ ಮಾಡಿ ಹೇಗೆ ಮಾಡಿ ನಿಮ್ ಶೋಲ್ಡರ್ ಡ್ರಾಪ್ ಆಗ್ಬಾರ್ದು. ಸೊ ಆ ರೀತಿ ಒಂದು ಟ್ರಿಕ್ ಇದೆ, ಸೊ ಅದನ್ನ ಹೇಳ್ಕೊಡ್ತೀನಿ, ಕಂಪ್ಲೀಟ್ ಇಷ್ಟು ಹೇಳ್ಕೊಡ್ತೀನಿ, ಓಕೆನಾ? ಸೊ ಇದಿಷ್ಟು ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್. ಬೇಸಿಕ್ ಇದು ನೋಡಿ, ನೆನಪಲ್ಲಿ ಇಟ್ಕೊಳ್ಳಿ, ಬೇಸಿಕ್ ಸ್ಟಾರ್ಟಿಂಗ್ ಲೆವೆಲ್ ಅಲ್ಲಿ ಇರೋರಿಗೆ ಇದಿಷ್ಟು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಸೊ ಇದಿಷ್ಟುನ ನಾನು ಹೇಳ್ಕೊಡ್ತಾ ಇರೋದು ಸಿಮ್ಮಿ ನೀವು ಹೊಲ್ದು ನೀವು ಹಾಕೊಳ್ಳಿ ಅಂತ ಅಲ್ವಾ, ನಿಮ್ಮನೇಲಿ ಇರೋರ್ಗೆ ಯಾರಿಗಾದ್ರೂ ಹಾಕ್ಲಿ ಅಂತ ಅಲ್ಲ, ಇದು ಟೈಲರಿಂಗ್ ಕಲಿಸುವ ವಿಧಾನ, ಓಕೆನಾ? ಇದಿಷ್ಟುನು ಟೈಲರಿಂಗ್ ಕಲಿಸ್ಬೇಕು. ನಿಮ್ಗೆ ಟೈಲರಿಂಗ್ ಕಲಿಸ್ಲೇಬೇಕು ಅಂತ ಹೇಳಿ ನಾನು ದುಡ್ಡು ತಗೊಳ್ತಾ ಇರೋದು, ದುಡ್ಡು ಮಾಡ್ಬೇಕು ಅಂತ ಹೇಳಿ ಟೈಲರಿಂಗ್ ನ ಕಲಿಸ್ತಾ ಇಲ್ಲ. ನಿಮಗೆ ಕಲಿಸ್ಬೇಕು, ನಿಮಗೆ ಏನ್ ಟೈಲರಿಂಗ್ ಕಲಿಸ್ತಾ ಇದೀನಿ ಅದಕ್ಕೊಂದು ಚಾರ್ಜ್ ಮಾಡ್ಬೇಕು. ಸೊ ನಾನು ನನ್ನ ಟೈಮ್ ಇನ್ವೆಸ್ಟ್ ಮಾಡ್ತೀನಿ, ನನ್ನ ಎನರ್ಜಿ ಇನ್ವೆಸ್ಟ್ ಮಾಡ್ತೀನಿ, ನಿಮ್ಗೆಲ್ಲ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಸೊ ಅದಕ್ಕೋಸ್ಕರ ಒಂದು ಚಾರ್ಜ್ ಮಾಡ್ತಾ ಇರೋದು, ದುಡ್ಡು ಮಾಡ್ಬೇಕು ಅಂತ ಟೈಲರಿಂಗ್ ನ ಖಂಡಿತ ಕಲಿಸ್ತಾ ಇಲ್ಲ. ಸೊ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ. ಏನೇ ಮಾಡ್ಲಿ ನಾನು ಪರ್ಫೆಕ್ಟ್ ಆಗಿ ಮಾಡ್ತೀನಿ, ಮಾಡ್ತೀನಿ ಅನ್ನೋದಕ್ಕಿಂತ ಮಾಡ್ಲೇಬೇಕು ಅನ್ನೋದು ನನ್ನ ಮೈಂಡ್ ಅಲ್ಲಿ ಇದೆ. ಸೊ ಆ ಕೆಲಸ ಇಲ್ಲಿ ಮಾಡಿದೀನಿ. ಸೊ ಇದಕ್ಕೆ ಇದು ಬಂದು 3 ತಿಂಗಳು ಕೋರ್ಸ್, 3 month course ಇರುತ್ತೆ. 3 ಮಂತ್ ಕೋರ್ಸ್ಗೆ 2000 ರುಪೀಸ್. ಕೆಲವರು ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀರಾ ಮಂತ್ಲಿ ಮಂತ್ಲಿ 2000 ಅಂತ, ಖಂಡಿತ ಇಲ್ಲ. ಇದಿಷ್ಟು 3 ತಿಂಗಳಾಗುತ್ತೆ. 3 ತಿಂಗಳು ಕಂಪ್ಲೀಟ್ ಆಗಕ್ಕೆ ಈ ನಾನು 2000 ರೂಪಾಯಿನ ಇಟ್ಟಿರೋದು. ಫುಲ್ ಕೋರ್ಸ್ಗೆ 2000. ಸೊ ಇನ್ನೊಂದು ಲೈವ್ ಇರುತ್ತಾ ರೆಕಾರ್ಡೆಡ್ ವಿಡಿಯೋ ಇರುತ್ತಾ ಅಂತ ಹೇಳ್ಬಿಟ್ಟು ಸುಮಾರಷ್ಟು ಜನ ಕನ್ಫ್ಯೂಷನ್ ಮಾಡ್ಕೊಂಡಿದ್ರ. ಖಂಡಿತ ಲೈವ್ ಬರಲ್ಲ. ಸುಮಾರಷ್ಟು ಬೇರೆ ಬೇರೆ ತುಂಬಾ ದೂರ ದೂರದಿಂದ ಎಲ್ಲ ನನಗೆ ಆನ್ಲೈನ್ ಕ್ಲಾಸಲ್ಲಿ ಜಾಯಿನ್ ಆಗಿದ್ದಾರೆ. ಕೆಲವ್ರಿಗೆ ನೆಟ್ವರ್ಕ್ ಇಶ್ಯೂಸ್ ಇರುತ್ತೆ, ಕೆಲವ್ರಿಗೆ ಆ ಟೈಮಲ್ಲಿ ಜಾಯಿನ್ ಆಗಕ್ಕಾಗಲ್ಲ ಲೈವ್ ಮಾಡಿದ್ರೆ, ಕೆಲವ್ರಿಗೆ ನೆಟ್ವರ್ಕ್ ಇಶ್ಯೂ ಇಂದ ವಾಯ್ಸ್ ಸರಿಯಾಗಿ ಕೇಳ್ಸಿರಲ್ಲ, ಕ್ಲಾರಿಟಿ ಸಿಕ್ಕಿರಲ್ಲ. ಸೊ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಲೈವ್ ಒಂದ್ಸರಿ ಮಾಡಿದ್ರೆ ಇನ್ನೊಂದ್ಸರಿ ನಾವ್ ಅದನ್ನ ತೋರ್ಸಕ್ಕಾಗಲ್ಲ, ಅದು ಹೋಗ್ಬಿಡುತ್ತೆ. ರೆಕಾರ್ಡೆಡ್ ವಿಡಿಯೋ ನಾನು ಮಾಡ್ತಾ ಇರೋದು. ರೆಕಾರ್ಡೆಡ್ ವಿಡಿಯೋ ನಿಮ್ಗೆ ಒಂದ್ಸರಿ ಅರ್ಥ ಆಗಿಲ್ಲ ಅಂದ್ರೆ 4 ಸರಿ ಕೂತ್ಕೊಂಡು ನೋಡಿ ಮಾಡ್ಬೋದು. 2 ಡೇಸ್ಗೆ ಒಂದ್ ವಿಡಿಯೋ ಕಳಿಸ್ತೀನಿ, ಒಂದು ಕ್ಲಾಸ್ ಕಳಿಸ್ತೀನಿ. ಅಂದ್ರೆ ಈಗ ಸಿಮ್ಮಿ ಅಂತ ಬಂದಾಗ, 3 to 4 class ಆಗತ್ತೆ. ಸೊ ಇದ್ರಲ್ಲಿ 2 ಡೇಸ್ಗೆ ಒಂದು ಕ್ಲಾಸ್ ಕಳ್ಸೋದು. 2 ಡೇಸ್ನ ಅಂದ್ರೆ ಇವತ್ತು ಕಳ್ಸಿದ್ರೆ ನಾಳೆ ಗ್ಯಾಪ್ ಕೊಡ್ತೀನಿ, ನಾಡಿದ್ ಕ್ಲಾಸ್ ಕಳಿಸ್ತೀನಿ. Because ಏನಕ್ಕೆ ಅಂದ್ರೆ ಸೆಂಟರ್ ಅಲ್ಲಿ ನಿಮ್ಗೆ ಟೈಮ್ ಕೊಟ್ಟಿರ್ತೀನಿ ಪ್ರಾಕ್ಟೀಸ್ ಮಾಡಕ್ಕೆ. ಪ್ರಾಕ್ಟೀಸ್ ಮಾಡುವಾಗ ನಿಮ್ಗೆ ಏನೇ ಡೌಟ್ ಬಂದ್ರು ಕಾಲ್ ಅಥವಾ ಮೆಸೇಜ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಅದೇನಿದೆ ಪೋರ್ಷನ್ ನ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ 3 ಮಂತ್ ಆಗುತ್ತೆ. ಇಷ್ಟಕ್ಕೂ ಬಾಡಿ ಮೆಷರ್ಮೆಂಟ್, ಇಷ್ಟಕ್ಕೂ ನೋಟ್ಸ್ ಇರುತ್ತೆ, ಬಾಡಿ ಮೆಷರ್ಮೆಂಟ್ ಇರುತ್ತೆ, ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇರ್ತೀನಿ, ಪಾಯಿಂಟ್ಸ್ಗಳಿರುತ್ತೆ, ಪ್ರತಿಯೊಂದು ಡೀಟೇಲ್ ಆಗಿರುತ್ತೆ, ಓಕೆನಾ? ಸೊ ಇದು 3 to 3ರಿಂದ 4 ಕ್ಲಾಸ್ ಅಂತ ಅಂದ್ರೆ ಸ್ಮಾಲ್ ಸೈಜ್ ಬ್ಲೌಸ್ ಅಷ್ಟೇ ಸೇಮ್ ಅದೇ ತರ. ಕೆಲವೊಂದು 3-3 ಕ್ಲಾಸ್ ಇರುತ್ತೆ, ಕೆಲವ್ರು 4 ಕ್ಲಾಸ್ ಇರುತ್ತೆ, ಕೆಲವು 2 ಕ್ಲಾಸ್ ಮುಗಿಯುತ್ತೆ. ಸೊ ಹೋಗ್ತಾ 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 ನಿಮ್ಗೆ ಟಫ್ ಅನ್ನೋದೆಲ್ಲ ಈಸಿ ಆಗ್ತಾ ಹೋಗುತ್ತೆ. 4 ಡಾಟ್ ಬ್ಲೌಸ್ ಫುಲ್ಲು ತುಂಬಾನೇ ಈಸಿಯಾಗಿ ಆಗುತ್ತೆ. ಸೊ ಈ ರೀತಿ ನೀವು ಕಲ್ತ್ಕೊಳ್ಬೇಕು. ಸೊ ಅದನ್ನ ನಾನು ಪ್ಲಾನ್ ಮಾಡಿ ಬೇಸಿಕ್ ಕ್ಲಾಸ್ ನ ನಡೆಸ್ತಾ ಇರೋದು. ಇದು ಬಂದು ನನ್ನ 13ನೇ ಬ್ಯಾಚ್, 2000 ರೂಪಾಯಿ ಆಗುತ್ತೆ. ರೆಕಾರ್ಡೆಡ್ ವಿಡಿಯೋ ಇರುತ್ತೆ, ಮೇನ್ ರೆಕಾರ್ಡೆಡ್ ವಿಡಿಯೋ ಇರುತ್ತೆ, ಲೈವ್ ಇರಲ್ಲ. ಸೊ ಇದಿಷ್ಟು ಸೊ ಇದು ನೋಡಿ, ಈ ತರನ ನೀವು ಹೊರಗಡೆ ಎಲ್ಲೇ ಹೋಗ್ಲಿ, ಹೊರಗಡೆ ನೀವು ಎಲ್ಲೇ ಹೋಗ್ಲಿ, ನನ್ನ ಹತ್ರನೇ ಬರ್ಬೇಕಂತ ಏನಿಲ್ಲ. ನೀವು ಎಲ್ಲೇ ಕಲೀರಿ, ಆಫ್ಲೈನ್ ಕ್ಲಾಸ್ ಆದ್ರೂ ಕಲೀರಿ, ಆನ್ಲೈನ್ ಕ್ಲಾಸ್ ಆದ್ರೂ ಕಲೀರಿ, ದಯವಿಟ್ಟು ಸ್ಟೆಪ್ ಬೈ ಸ್ಟೆಪ್ ಕಲೀರಿ. ಸೊ ಇಷ್ಟೇ ಹೇಳ್ತಾ ಇರೋದು, ದಯವಿಟ್ಟು ಸ್ಟೆಪ್ ಬೈ ಸ್ಟೆಪ್ ಕಲೀರಿ. ಒಂದೇ ಸರಿ ಬ್ಲೌಸ್ ಕೊಟ್ಬಿಡಿ ನಾನು ಹೊಲ್ದ್ಬಿಡ್ತೀನಿ ಅಂದ್ರೆ ಖಂಡಿತ ತಲೆಗೆ ಹೋಗಲ್ಲ. ಯಾರ್ಯಾರೆಲ್ಲ ಕಮೆಂಟ್ ಆಗ್ತಾ ಇದ್ರ ನಾನು ಅರ್ಧಂಬರ್ಧ ಕಲ್ತು ಬಿಟ್ಟಿದ್ದೀನಿ, ನಾರ್ಮಲ್ ಬ್ಲೌಸ್ ಹೊಲಿತೀನಿ, ನನಗೆ ಕಾನ್ಫಿಡೆನ್ಸ್ ಇಲ್ಲ, ಸರಿಗ್ ಬರಲ್ಲ, ಪ್ರಾಬ್ಲಮ್ ಬರುತ್ತೆ, ಅದೆಲ್ಲದಕ್ಕೂ ಕಾರಣ ಡೈರೆಕ್ಟ್ ಏನು ಕಲಿತೀರಾ, ಡೈರೆಕ್ಟ್ ಹೋಗಿ ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬಿಡ್ತೀನಿ, ನಾನು ಬ್ಲೌಸ್ ಕಲ್ತ್ಕೊಂಡ್ಬಿಡ್ತೀನಿ, ನಾನು ಟೈಲರ್ ಆಗ್ಬಿಡ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸ ಇದೆಯಲ್ಲ, ಅದನ್ನ ಬಿಡಿ. ಡೈರೆಕ್ಟ್ ಹೋಗಿ ನಾನು ಬ್ಲೌಸ್ ಮಾಡ್ಬಿಡ್ತೀನಿ ಅನ್ನೋದನ್ನ ಬಿಡಿ, ಸ್ಟೆಪ್ ಬೈ ಸ್ಟೆಪ್ ಕಲೀರಿ. ಸೊ ನನ್ನ ಹತ್ರ ಅಲ್ಲ, ನೀವು ಹೊರಗಡೆ ಎಲ್ಲೇ ಹೋಗಿ ಕಲೀರಿ, ದಯವಿಟ್ಟು ಸ್ಟೆಪ್ ಬೈ ಸ್ಟೆಪ್ ಕಲೀರಿ, ಆವಾಗ ನೀವು ಇಂಪ್ರೂವ್ ಆಗೋಕ್ ಚಾನ್ಸ್ ಇರುತ್ತೆ, ಓಕೆನಾ? ಸೊ ನಂದು ಇದು ಸೇಮ್ ಇದೆ ಡೀಟೇಲ್. 13ನೇ ಬ್ಯಾಚ್ ಶುರುವಾಗ್ತಾ ಇದೆ. ಯಾವಾಗಿಂದ? ಫೆಬ್ರವರಿ 6ನೇ ತಾರೀಕಿಂದ, ಫೆಬ್ರವರಿ 6. ಸೊ ಓಕೆನಾ, ಡೇಟ್ ಫೆಬ್ರವರಿ 6ನೇ ತಾರೀಕಿಂದ. ಸೊ ನಿಮಗೆ ಇದೇ ತರ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ದಯವಿಟ್ಟು ಇನ್ನೊಂದ್ಸರಿ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ, ನನಗೆ ಬ್ಲೌಸ್ ಒಂದೇ ಸಾಕು ಅಂತ ಹೇಳಿ ಯಾರಿಗಾದ್ರೂ ತಲೆಲಿದ್ರೆ ಆ ರೀತಿ ನಾನು ಖಂಡಿತ ಕ್ಲಾಸ್ ಮಾಡಲ್ಲ. ನೀವೇನೇ ಅಮೌಂಟ್ ಕೊಟ್ಟರು ನಾನು ತಗೊಳ್ಳೋದು ಇಲ್ಲ. ಇದಿಷ್ಟು ಕಲಿಯೋ ಇಂಟ್ರೆಸ್ಟ್ ಇದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಅದರ್ವೈಸ್ ನನಗೆ ಬ್ಲೌಸ್ ಮಾತ್ರ ಬೇಕು, ನನಗೆ ಪ್ಲೈನ್ ಬ್ಲೌಸ್ ಬೇಕು, ಅಥವಾ ನನಗೆ ಲೈನಿಂಗ್ ಬ್ಲೌಸ್ ಬೇಕು, ಸೊ ಇದೆಲ್ಲ ನಮ್ಮಲ್ಲಿ ಯಾರು ಹಾಕೊಳ್ಳೋರಿಲ್ಲ, ಇದನ್ನೆಲ್ಲ ನನಗೆ ಕಲಿಯೋಕೆ ಇಂಟ್ರೆಸ್ಟ್ ಇಲ್ಲ ಅನ್ನೋರು ಖಂಡಿತ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಡಿ. ಬೇಸಿಕ್ ಲೆವೆಲ್ ಏನೇನು ಕಲಿಬೇಕು ಅನ್ಕೊಂಡಿದ್ದೀರಾ, ಸೊ ಇದಿಷ್ಟು ಪ್ರಾಕ್ಟೀಸ್ ಮಾಡಿ. ಎಲ್ಲರೂ ಕಂಪಲ್ಸರಿ ಕೇಳ್ತೀನಿ, ಪ್ರಾಕ್ಟೀಸ್ ಮಾಡೋದನ್ನ ಕೇಳ್ತೀನಿ. ಸೊ ಪ್ರಾಕ್ಟೀಸ್ ಮಾಡಿ ಕಲಿಯೋ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ಈಗಿಂದಾನೇ ರಿಜಿಸ್ಟರ್ ಮಾಡ್ಕೊಳ್ಬೋದು. ಫೆಬ್ರವರಿ 6ನೇ ತಾರೀಕಿಂದ ನನ್ನ 13ನೇ ಬ್ಯಾಚ್ ಶುರು ಮಾಡ್ತಾ ಇದ್ದೀನಿ, ಓಕೆನಾ? ಓಕೆ, ಈ ಟಾಪಿಕ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಕೊಡಿ. ಕೆಲವ್ರಿಗೆ ಹರ್ಟ್ ಆಗಿರ್ಬೋದು ನಾನು ಮಾತಾಡಿರೋದು, ಹೇಳ್ಕೊಡಲ್ಲ ಬ್ಲೌಸ್ ಹೇಳ್ಕೊಡಲ್ಲ ನಾನು ಅಂತ ಹೇಳ್ತಾವ್ರು ಇವರು ಅಂತ ಹೇಳಿ. ಖಂಡಿತ ನಾನು ಹೇಳದ್ನಲ್ಲ ಫಸ್ಟಿಗೆ, ದುಡ್ಡು ಮಾಡೋಕ್ಕೋಸ್ಕರ ಟೈಲರಿಂಗ್ನ ಕಲಿಸ್ತಾ ಇಲ್ಲ. ಟೈಲರಿಂಗ್ ಕಲಿಸ್ತಾ ಇದ್ದೀನಲ್ಲ, ನಂದು ಜೀವನ ನಡಿಬೇಕು, ಅದಕ್ಕೊಂದಿಷ್ಟು ಫೀಸ್ ಅಂತ ಮಾಡಿ ಕಲ್ಸೋಣ ಅಂತ ಹೇಳಿ ನಾನು ಕಲಿಸ್ತಾ ಇರೋದು. ಟೈಲರಿಂಗ್ನ ಕ್ಲಿಯರ್ ಆಗಿ ಕಲಿಸ್ಲೇಬೇಕು ಅನ್ನೋದು ನನ್ನ ಇಲ್ಲಿ ನೀಟಾಗಿ ಕೂತ್ಕೊಂಡ್ಬಿಟ್ಟಿದೆ. ಸೊ ಹಾಗಾಗಿ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ನಿಮಗೆ ಯೂಸ್ ಆಗಿಲ್ಲ, ನಿಮಗೆ ಟೈಲರಿಂಗ್ ಕಲಿಯೋ ಅವಶ್ಯಕತೆ ಇಲ್ಲ ಅಂದ್ರೆ ಟೈಲರಿಂಗ್ ಕಲಿಯೋಕ್ಕೆ ಅವಶ್ಯಕತೆ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.